ಇವತ್ತು ನಾವು ಮನೇಲೇ ಎಣ್ಣೆ ತೆಗೆಯುವಂಥ ಮಿಷಿನ್ನ ಪರಿಚಯ ಮಾಡ್ತಾ ಇದ್ದೀವಿ. ಇದನ್ನ ನೀವು ಮನೇಲಿ ಆರಾಮಾಗಿ ಎಣ್ಣೆ ತೆಗಿಬೋದು. ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರುವಂಥ ಪ್ಯೂರ್ ಎಣ್ಣೆನ ನೀವು ಮನೇಲೇ ತೆಗೆಯುವಂಥದ್ದು. ಇದು ನಮ್ಮದು ಮಿಷಿನ್ ಯಂತ್ರ ಅಂತ. ಇದ್ರ ಬಗ್ಗೆ ಫುಲ್ಲು ನಾವು ಡೀಟೇಲ್ಸ್ನ ಕೊಡ್ತೀವಿ, ಯಾವ ರೀತಿ ಎಣ್ಣೆ ತೆಗೆಯೋದು ಅನ್ನೋದನ್ನ. ಮೊದಲಿಗೆ ಇದಕ್ಕೆ ಆಟೋಮೆಟಿಕ್ ಆಗಿ ಇದು ಮಾಡಬೇಕು, ಇದನ್ನ ಪ್ರೆಸ್ ಮಾಡಿ ಹಾಕ್ಬೇಕು. ಆಮೇಲೆ ಇದನ್ನ ಲಾಕ್ ಮಾಡ್ಕೋಬೇಕು. ಅದ್ರ ಜೊತೆ ಒಂದು ಕ್ಲೀನಿಂಗ್ ಬ್ರಷ್ ಕೊಟ್ಟಿರ್ತೀವಿ, ಮತ್ತೆ ಬೋಲ್ ಇರುತ್ತೆ ನಿಮ್ಗೆ. ಇದ್ರ ಜೊತೆ ಒಂದು ಸ್ಟೀಲ್ ಬೋಲ್ ಸಿಗುತ್ತೆ. ಮತ್ತೆ ಮಿಷಿನ್ ಆನ್ ಮಾಡೋಣ. ಮೊದಲಿಗೆ ನೀವು ಕಡಲೆ ಬೀಜನ ಹಾಕಿದ್ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಡಲೆ ಬೀಜನ ಹಾಕಿದೀವಿ. ಇದಾದ್ಮೇಲೆ ನೀವು ಇಷ್ಟಾದ್ಮೇಲೆ ಎಣ್ಣೆ ಬರಕ್ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಣ್ಣೆ ಬರ್ತಾ ಇದೆ. ನೀವು ಆರಾಮಾಗಿ ಫುಲ್ ಎಷ್ಟು ಬೇಕಾದ್ರೂ ಕಡಲೆ ಬೀಜನ ಹಾಕ್ಬೋದು. ಈಗ ಮತ್ತೆ ನೀವು ನೋಡ್ತಾ ಇದ್ದೀರಾ, ಈ ಒಟ್ಟನ್ನ ಆರಾಮಾಗಿ ನೀವು ತಿನ್ಬೋದು ಸರ್. ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮತ್ತೆ ಇದನ್ನ ಚಕ್ಲಿ, ನಿಪ್ಪಟ್ಟು ಮತ್ತೆ ಮನೇಲಿ ಚಟ್ನಿ ಪುಡಿ ಮಾಡೋದಕ್ಕೆ ಬಳಸ್ಬೋದು, ರಿಯೂಸ್ ಮಾಡ್ಬೋದು. ಮತ್ತೆ ಇವಾಗ ಹಸುಗಳಿಗೆ ಕೊಡ್ಬೋದು, ಹಸುಗಳಿಗೆ ಹಾಕ್ಬೋದು. ಮತ್ತೆ ಮನೇಲೇ ಮಾಡ್ಕೋಬೋದು. ಇನ್ನು ಚಕ್ಲಿ, ನಿಪ್ಪಟ್ಟು ನೀವು ಹೇಳಿದ್ರಲ್ಲ, ಟೋಟಲ್ ಯಾವ ತರ ಐಟಮ್ಗಳು ಬೇಕಾದ್ರೂ ಮಾಡ್ಕೋಬೋದು. ಈಗ ನೀವು ಎಣ್ಣೆನೆ ನೋಡ್ತಾ ಇದ್ದೀರಾ, ಎಣ್ಣೆ ಬರ್ತಾ ಇದೆ. ಇವತ್ತು ಬರ್ತಾ ಇರೋ ಎಣ್ಣೆನ 24 ಅವರ್ ಆದ್ಮೇಲೆ ಬಳಸಬೇಕು. 24 ಗಂಟೆ ಆದ್ಮೇಲೆ ಎಣ್ಣೆನ ಬಳಸಬೇಕು. ಮಿನಿಮಮ್ 3 ದಿವಸ ಇಟ್ಟರೆ ಎಣ್ಣೆ ಪರಿಶುದ್ಧವಾಗಿ ಕ್ಲೀನ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಇದರಲ್ಲೇ ತೆಗ್ದಿರುವಂಥದ್ದು ಚೆನ್ನಾಗಿರುತ್ತೆ, ಬಳಸಕ್ಕೂ ಚೆನ್ನಾಗಿರುತ್ತೆ ಎಣ್ಣೆ. ಇದು ಮ್ಯಾಕ್ಸಿಮಮ್ ಅಂದ್ರು ನೀವು 3ರಿಂದ 4 ಅವರ್ ಕಂಟಿನ್ಯೂಸ್ ಆಗಿ ಈ ಮಿಷಿನ್ ಓಡಿಸ್ಬೋದು. ನೀವು ತಿಂಗಳದು ಒಂದು ಮನೆಗೆ ಬಳಸುವಂತ 4ರಿಂದ 5 ಲೀಟರ್ ಎಣ್ಣೆನ ಒಂದು ದಿವಸಕ್ಕೆ ತೆಗಿಬೋದು. ನೀವು ಕರೆಂಟ್ ಬಿಲ್ಲು ಅಷ್ಟೇ ಬಂದ್ರು 10ರಿಂದ 12 ರೂಪಾಯಿ ಅಷ್ಟೇ. ಏನು ಮಿಕ್ಸಿ ಓಡಿಸಿದ್ರೆ ಬರುತ್ತೆ ಕರೆಂಟ್ ಬಿಲ್ಲು, ಅದಕ್ಕಿಂತ ಕಮ್ಮಿನೇ ಬರುತ್ತದೆ. ಇದರಲ್ಲಿ ಏನು ಅತಿ ಹೆಚ್ಚಾಗಿ ಏನು ಬರಲ್ಲ. ಆರಾಮಾಗಿ ಪ್ರತಿಯೊಬ್ಬರು ಮನೇಲಿ ಬಳಸ್ಬೋದು. ಯಾರಿಗೂ ದೊಡ್ಡ ದುಬಾರಿ ಅನ್ನೋದಿಲ್ಲ. ಕೇವಲ ಒಂದು 20-22 ಸಾವಿರ. ಒಂದು ನಮ್ಮ ಹತ್ರ ಒಂದು 3 ಮಿಷಿನ್ ಇದೆ. 400 ವ್ಯಾಟ್ಸ್ ಆದ್ರೆ ನಿಮ್ಗೆ 20,000ದಲ್ಲಿ ಸಿಗುತ್ತೆ. ಇದು 700 ವ್ಯಾಟ್ಸ್ 23,000ದಲ್ಲಿ ಸಿಗ್ತದೆ. ಇವಾಗ ನಮ್ದು ಫೋನ್ ನಂಬರ್ ಇದೆ, ನೀವು ನೋಡ್ತಾ ಇದ್ದೀರಾ, 8050060001. ಈ ನಂಬರ್ ಕಾಲ್ ಮಾಡಿದ್ರೆ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಬುಕ್ಕಿಂಗ್ ಮಾಡಿ ನಮ್ಮ ಹೋಮ್ ಟು ಮನೆ ಡೆಲಿವರಿ ಸಿಗ್ತಾ ಇದೆ. ಮತ್ತೆ ಬಂದು ಡೆಮೋನು ಕೊಡ್ತೀವಿ, ಅಲ್ಲೇ ಡೆಮೋ ಕೊಟ್ಟು ಡೆಲಿವರಿ ಕೊಟ್ಟು ಬರ್ತೀವಿ ಸರ್.